ಇದು ನೋಡಿ, ಕುಂದಾಪುರ ಉಡುಪಿಗೆ ಹೋದ ನಮ್ಮಣ್ಣ ತಂದ ವಸ್ತುಗಳು. ಕಾಟು ಮಾವಿನ ಹಣ್ಣು ನಮ್ಮಲ್ಲಿ ಸಿಗೋದೇ ಇಲ್ಲ ಇದು. ಆದರೆ ಕರಾವಳಿನಲ್ಲಿ ಎಲ್ಲ ತರಕಾರಿ ಅಂಗಡಿಗಳಲ್ಲಿ ಸಿಗುತ್ತೆ. ಇದನ್ನು ನೋಡಿ, ಒಳ್ಳೆ ಎಳೆಯ ಬಸಳೆ, ರಸಬಾಳೆ, ಶೇಂಗಾ ಬೀಜ, ಇದರ ಜೊತೆಗೆ ಕೊಬ್ಬರಿ ಎಣ್ಣೆ, ಕೋಲ್ಡ್ ಪ್ರೊಸೆಸ್ಡ್ ಕೊಬ್ಬರಿ ಎಣ್ಣೆ, ಮರದ ಗಾಣದ ಕೊಬ್ಬರಿ ಎಣ್ಣೆ. ನಮ್ಗೆ ನಿತ್ಯ ಬಳಕೆಗೆ ಕೊಬ್ಬರಿ ಎಣ್ಣೆ ಬೇಕು. ಇದಿಷ್ಟನ್ನು ನಮ್ಮ ಅಣ್ಣ ಮೊನ್ನೆ ಕುಂದಾಪುರಕ್ಕೆ ಹೋದಾಗ, ಅಲ್ಲಿಂದ ಉಡುಪಿ ಹೋಗಿ ಬರಬೇಕಾದ್ರೆ ನಾನು ಇದನ್ನೆಲ್ಲ ತರಕ್ಕೆ ಹೇಳಿದ್ದೆ. ಅದನ್ನೆಲ್ಲ ತಪ್ಪದೆ ಅವರು ತಂದು ಕೊಟ್ಟಿದ್ದಾರೆ. ಇದರಲ್ಲಿ ಉತ್ಕೃಷ್ಟವಾದಂಥ ಕೊಬ್ಬರಿ ಎಣ್ಣೆ ಇದು. ಇದು ಗಾಣದ ಕೊಬ್ಬರಿ ಎಣ್ಣೆ. ಈಗ ಅಂಗಡಿನಲ್ಲಿರೋ ಎಣ್ಣೆಗಳಲ್ಲಿ ಕಲಬೆರಕೆ ಅನ್ನೋದು ಕೂಗು ಕೂಡ ಇದೆ. ಮತ್ತಷ್ಟು ಕಡಿಮೆ ರೇಟಲ್ಲಿ ಆ ಎಣ್ಣೆಗಳನ್ನು ಕೊಡೋಕ್ಕೂ ಕೂಡ ಸಾಧ್ಯ ಇಲ್ಲ. ಅದು ಯಾಕೆ ಕೊಡ್ತಾರೆ ಗೊತ್ತಿಲ್ಲ. ಆದ್ದರಿಂದ ಕೊಬ್ಬರಿ ಎಣ್ಣೆನ ನಾವು ಅಲ್ಲಿಂದನೇ ಗಾಣದಿಂದನೇ ತರಿಸೋಂಥದ್ದು. ಇಲ್ಲೂ ಕೆಲವರು ಗಾಣ ಇಟ್ಟರು, ಆದರೆ ಕೆಲವು ದಿವಸ ನಡೆಸಿದ್ರು, ಕೆಲವು ದಿವಸ ನಡೆಸಲಿಲ್ಲ. ಆಮೇಲೆ ಕರಾವಳಿ ಪ್ರದೇಶದಲ್ಲಿ ಉತ್ತಮವಾದಂಥ ಕೊಬ್ಬರಿನ ಬಳಸಿ ಕೊಬ್ಬರಿ ಎಣ್ಣೆ ತೆಗಿತಾರೆ. ಹಾಗಾಗಿ ಅದರ ಮೇಲೆ ಒಂದು ನಂಗೊಂದು ವಿಶ್ವಾಸ ಜಾಸ್ತಿ. ಅದರ ಘಮ ಘಮ ಅಂತ ಇರುತ್ತೆ, ಬಿಸಿ ಬಿಸಿ ಎಣ್ಣೆನೇ ಸಿಗುತ್ತೆ. ಇದು ನೋಡಿ ಕಾಟು ಮಾವಿನ ಹಣ್ಣು. ಇದರ ಸಾಸಿವೆ ಭಾಳ ಚೆಂದ. ಇದನ್ನು ನಾವಿಲ್ಲಿ ಹುಡುಕಿದ್ರೂ ಸಿಗಲ್ಲ. ಕಾಟು ಮಾವಿನ ಮರಗಳು ನಮ್ಮ ಭಾಗದಲ್ಲಿ ಮಲೆನಾಡಿನಲ್ಲಿ ಇಲ್ಲ ಈಗ. ಇದ್ದರೂ ಅದನ್ನು ತಂದು ಮಾರಾಟ ಮಾಡೋರಂತೂ ಇಲ್ಲೇ ಇಲ್ಲ, ಅದನ್ನು ಕೀಳೋರು ಕೂಡ ಇಲ್ಲ. ಆದರೆ ದಕ್ಷಿಣ ಕನ್ನಡ ಜಿಲ್ಲೆ, ಉಡುಪಿ ಜಿಲ್ಲೆ, ಕಾರವಾರ ಜಿಲ್ಲೆ, ಕಾರವಾರ ಜಿಲ್ಲೆಯಲ್ಲಿ ಉತ್ತರ ಕನ್ನಡ ಜಿಲ್ಲೆನೇ ಆಗುತ್ತೆ ಅದು. ಸಿರ್ಸಿನಲ್ಲೂ ಕೂಡ ನಿಮಗಿದೆಲ್ಲ ಸಿಗುತ್ತೆ, ಆದರೆ ನಮ್ಮ ಭಾಗದಲ್ಲಿ ಸಿಗಲ್ಲ. ಇನ್ನು ಬಸಳೆ ಸೊಪ್ಪುಗಳು ಅದು ಇಲ್ಲೂ ಸಿಗುತ್ತೆ, ಆದರೆ ಅಲ್ಲಿ ಮರಳಿನ ಭೂಮಿನಲ್ಲಿ ಬೆಳೆದಿರುವಂಥ ಏನು ಬಸಳೆ ಸೊಪ್ಪು ಮತ್ತು ಮರಳು ಕೃಷಿ ಭೂಮಿನಲ್ಲಿ ಬೆಳೆದಂಥ ಶೇಂಗಾ, ಇದರದ್ದು ವೆರೈಟಿನೇ ಬೇರೆ. ಹಾಗಾಗಿ ಅದು ತುಂಬ ನಮಗೆ ಇಷ್ಟ ಆಗುತ್ತೆ. ಮತ್ತು ಎಲ್ಲೇ ಹೋಗಲಿ ಇಂಥದನ್ನೆಲ್ಲ ನಮ್ಮಲ್ಲಿ ಸಿಗದಿದ್ದನ್ನು ಅಲ್ಲಿ ಹುಡುಕಿ ಖರೀದಿ ಮಾಡಿ ತರೋದಿದೆಯಲ್ಲ, ತಂದ ಮೇಲೆ ಅದನ್ನು ನಾವು ಬಳಸೋದಿದೆಯಲ್ಲ, ಅದರಲ್ಲಿ ಸಿಗುವಂಥ ಮಜಾ ಬೇರೆ ಯಾವುದರಲ್ಲೂ ಸಿಗಲ್ಲ. ನನಗಂತೂ ಈ ಕೊಬ್ಬರಿ ಎಣ್ಣೆ ಮಾತ್ರ ಭಾರಿ ಚೆಂದ. ನಾನು ಆ ಕಡೆ ಭಾಗದಲ್ಲಿ ನಾನು ಹೋದರೂ ಕೂಡ ಇಂಥ ಗಾಣಗಳನ್ನು ಹುಡ್ಕೊಂಡು ಹೋಗ್ತೀನಿ. ಅನೇಕ ಗಾಣಗಳಿದೆ ಅಲ್ಲಿನ್ನೂ ಕಲಬೆರಕೆಯ ಮನಸ್ಥಿತಿ ಯಾರಲ್ಲೂ ಇಲ್ಲ. ಆದರೆ ನಮ್ಮಲ್ಲಿ ಅದು ಹೆಚ್ಚಾಗಿದೆ. ಹಾಗಾಗಿ ನಮ್ಮಲ್ಲಿ ಪರಿಶುದ್ಧ ಎಣ್ಣೆ ಕನಸು ಮಾತ್ರ ಆಗಿದೆ. ಹಾಗಾಗಿ ಅಲ್ಲಿಂದನೇ ನಾವು ಕೊಬ್ಬರಿ ಎಣ್ಣೆ ತಂದು ಬಳಸ್ತೀವಿ.